ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ದೇಶದ ಪ್ರಧಾನಮಂತ್ರಿಯವರಿಗೆ ವಿದೇಶ ಪ್ರವಾಸದ ಸಂದರ್ಭ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳ ಸಮಯದಲ್ಲಿ ಉಡುಗೊರೆಗಳು ಸಿಗುವುದು ಸರ್ವೇ ಸಾಮಾನ್ಯ. ಪ್ರಧಾನಿ ಮೋದಿಯವರು ಈ ಉಡುಗೊರೆಗಳನ್ನು ವೈಯಕ್ತಿಕವಾಗಿ ಬಳಸದೆ ಅದನ್ನು ಹರಾಜು ಮಾಡಿ ಅವುಗಳಿಂದ ಬಂದ ಆದಾಯವನ್ನು ಗಂಗಾ ನೈರ್ಮಲ್ಯ ಯೋಜನೆಗೆ ಬಳಕೆ ಮಾಡುವುದನ್ನು ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರು ಮಾಡಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಎಪ್ಪತ್ನಾಲ್ಕನೇ ವರ್ಷಕ್ಕೆ ಕಾಲಿರಿಸಿದ ಸಂದರ್ಭದಲ್ಲಿ ವಿವಿಧ ಕಲ್ಯಾಣ ಯೋಜನೆಗಳು ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. ಇದೇ ವೇಳೆ ಪ್ರಧಾನಿಯವರು ವಿವಿಧ ಸಂದರ್ಭಗಳಲ್ಲಿ ಸ್ವೀಕರಿಸಿದ ಸ್ಮರಣಿಕೆಗಳು ಮತ್ತು ಉಡುಗೊರೆಗಳ ಈ ಹರಾಜಿನ ಆರನೇ ಆವೃತ್ತಿ ಮಂಗಳವಾರದಿಂದ ಆರಂಭವಾಗಿದ್ದು ಅಕ್ಟೋಬರ್ ಎರಡರವರೆಗೆ ನಡೆಯಲಿದೆ. ಕ್ರೀಡಾ ಸ್ಮರಣಿಕೆಗಳು ಮತ್ತು ಅಯೋಧ್ಯೆಯ ರಾಮ ಮಂದಿರದ ಪ್ರತಿಕೃತಿ ಸೇರಿ ಪ್ರಧಾನಿಗೆ ಹಲವು ಉಡುಗೊರೆಗಳು, ಸ್ಮರಣಿಕೆಗಳು ಬಂದಿದ್ದು, ಇದರಲ್ಲಿ ಒಂದು ಶ್ರೇಣಿಯಷ್ಟು ಆನ್ಲೈನ್ನಲ್ಲಿ ಹರಾಜು ಮಾಡಲಾಗುತ್ತದೆ. ಈ ಹರಾಜಿಗಾಗಿ ಈ ವಸ್ತುಗಳನ್ನು ದಿಲ್ಲಿಯ ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ನಲ್ಲಿ ಹರಾಜು ಮಾಡಲಾಗುತ್ತಿದೆ. ಈ ವಸ್ತುಗಳ ಹರಾಜು ಪ್ರಕ್ರಿಯೆಗೂ ಮೊದಲು ಸರ್ಕಾರ ಅವುಗಳಿಗೆ ಮೂಲ ಬೆಲೆಗಳನ್ನು ನಿಗದಿಪಡಿಸುತ್ತದೆ. ಅಕ್ಟೋಬರ್ ಎರಡರವರೆಗೆ ನಡೆಯಲಿರುವ ಈ ಹರಾಜಿನಲ್ಲಿ ಆರುನೂರು ರೂಪಾಯಿಯಿಂದ ಎಂಟು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿವರೆಗೆ ಆರುನೂರಕ್ಕೂ ಹೆಚ್ಚು ಉಡುಗೊರೆಗಳು ಲಭ್ಯವಾಗಲಿದೆ. ಈ ಪದ್ಧತಿ ಪ್ರಾರಂಭವಾದದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಪ್ರಧಾನಿ ಮೋದಿ ಅವರಿಗೆ ಸಿಕ್ಕ ಉಡುಗೊರೆಗಳ ಬಗ್ಗೆ ಮಾಹಿತಿ ನೀಡಲೆಂದೇ ಪಿಎಂ ಮೊಮೆಂಟಸ್ ಎಂಬ ತಾಣವನ್ನು ಸಹ ರಚಿಸಲಾಯಿತು. ಆಗ ಎರಡು ದಿನಗಳವರೆಗೆ ಭೌತಿಕ ಹರಾಜು ನಡೆದರೆ ಮೂರು ದಿನಗಳವರೆಗೆ ಆನ್ಲೈನ್ ಹರಾಜು ನಡೆಯಿತು. ಗೌತಮ ಬುದ್ಧ ಮತ್ತು ಸ್ವಾಮಿ ವಿವೇಕಾನಂದರ ಪ್ರತಿಮೆಗಳು, ಪ್ರಧಾನಿಯವರ ಭಾವಚಿತ್ರಗಳು, ಕಲಾಕೃತಿಗಳು, ಬೆಳ್ಳಿ ಲೇಪಿತ ಶಿವಲಿಂಗ, ಅಂಗವಸ್ತ್ರಗಳು, ಸ್ಮರಣಾರ್ಥ ನಾಣ್ಯಗಳು ಹಾಗೂ ಸಾಂಪ್ರದಾಯಿಕ ಸಂಗೀತ ಉಪಕರಣಗಳು ಇದ್ದವು. ಈ ಹಿಂದಿನ ಪ್ರಧಾನಿಗಳು, ರಾಷ್ಟ್ರಪತಿಗಳು ಹೀಗೆ ಸಿಕ್ಕ ಬೆಲೆ ಬಾಳುವ ಉಡುಗೊರೆಗಳನ್ನ ಈ ರೀತಿ ಹರಾಜು ಮಾಡಿ ದೇಶದ ಹಿತಕ್ಕೆ ಬಳಸಿರುವುದನ್ನ ನಾವೆಂದೂ ಕಂಡಿರಲಿಲ್ಲ. ಮಾಜಿ ರಾಷ್ಟ್ರಪತಿಗಳಾದ ಶ್ರೀಮತಿ ಪ್ರತಿಭಾ ಪಾಟೀಲ್ ಅವರು ತಮ್ಮ ಅಧಿಕಾರಾವಧಿಯ ನಂತರ ತಮಗೆ ಸಿಕ್ಕ ಎಲ್ಲಾ ಉಡುಗೊರೆಗಳನ್ನ ತಮ್ಮ ಸ್ವಂತ ಮನೆಗೆ ಸಾಗಿಸಿದ ನಿದರ್ಶನ ನಮ್ಮ ಕಣ್ಣ ಮುಂದಿದೆ. ಈ ವಿಷಯದಲ್ಲಿ ಪ್ರಧಾನಿ ಮೋದಿಯವರು ಭಿನ್ನವಾಗಿ ನಿಲ್ಲುತ್ತಾರೆ. ಈ ರೀತಿಯ ಆಲೋಚನೆಗಳು ಹುಟ್ಟುವುದು ರಾಷ್ಟ್ರಹಿತಕ್ಕಾಗಿ ಬದುಕುವವರಿಗೆ ಮಾತ್ರ ಎಂಬುದು ನಾವೆಲ್ಲ ಗಮನಿಸಬೇಕಾದ ವಿಷಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.